ಬೆಳಗಾವಿಯಲ್ಲಾದ ಅಂಥ ಘಟನೆ ಇಡೀ ಪೊಲೀಸ್ ಇಲಾಖೆ, ಇಡೀ ಕಾಕಿ ತೊಟ್ಟಿರುವಂಥ ಪೊಲೀಸ್ ಇಲಾಖೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ. ಸಹಿಸಲಾಗದ ಅಪಮಾನವನ್ನು ಎಂಟೈರ್ ಪೊಲೀಸ್ ಇಲಾಖೆಗೆ, ಅವ್ರ ಕುಟುಂಬದವ್ರಿಗೆ, ಅವ್ರ ಮಕ್ಕಳಿಗೆ. ಈಗ ಪೊಲೀಸ್ ಇಲಾಖೆಯಲ್ಲಿರೋರ ಅವರ ಕುಟುಂಬದವ್ರ ಗತಿ ಏನು, ಅವ್ರ ಮಕ್ಕಳ ಗತಿ ಏನು? ನಮ್ಮ ಪೊಲೀಸ್ ಇಲಾಖೆನ ಹಿಂಗೆ ಒಬ್ಬ ಮುಖ್ಯಮಂತ್ರಿ ಹೋಗಲೇ ಬಾರಲೇ ಅಂತ ಬೈ ಕಪ್ಪಾಳು ಕೊಡಿದ್ರೆ ಆ ಕುಟುಂಬದವ್ರ ಎಷ್ಟು ನೋವು ತಿಂದಿರ್ತಾರೆ. ಇವತ್ತು ಪೊಲೀಸ್ ಇಡೀ ಕುಟುಂಬ, ಲಕ್ಷಾಂತರ ಪೊಲೀಸ್ ಕಾನ್ಸ್ಟೇಬಲ್ಗಳಿದ್ದಾರೆ. ನನಗನ್ಸತ್ತೆ ಅವ್ರಿಗೆಲ್ಲ ಸಿದ್ದರಾಮಯ್ಯನವರು ಅವಮಾನ ಮಾಡಿದ್ದಾರೆ. ಒಬ್ಬ ಪೊಲೀಸ್ ಅಧಿಕಾರಿಗಳಲ್ಲ, ಇಡೀ ಪೊಲೀಸ್ ಇಲಾಖೆಗೆ ಅವಮಾನ ಮಾಡಿದ್ದಾರೆ. ರಾಜ್ಯದಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದೀರಾ, ಪೊಲೀಸರನ್ನ ಯಾರು ಬೇಕಾದರೂ ಹೊಡಿಬೋದು ಅನ್ನೋ ಮೆಸೇಜನ್ನು ಈ ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಇನ್ನು ಪುಡಿ ರೌಡಿಗಳೆಲ್ಲ ಪೊಲೀಸವ್ರನ್ನ ಕತ್ತುಪಟ್ಟಿ ಇಟ್ಕೊಳೋಂಥ ಸ್ಟೇಜ್ ಬರ್ಬೋದು. ಆ ಪರಿಸ್ಥಿತಿಗೆ ಇವತ್ತು ಸಿದ್ದರಾಮಯ್ಯನವರು ಪೊಲೀಸ್ ಇಲಾಖೆಗೆ ಮಾಡಿರ್ತಕ್ಕಂಥ ಅಪಮಾನ ಈ ರಾಜ್ಯದ ಜನತೆಗೆ ಮಾಡಿರುವಂಥ ದ್ರೋಹ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಕಾಂಗ್ರೆಸ್ನ ಸಚಿವರುಗಳಲ್ಲಿ ಆರ್ ಬಿ ತಿಮ್ಮಾಪುರ, ಸಂತೋಷ್ ಲಾಡು, ರಹೀಂ ಖಾನ್ ಇವರೆಲ್ಲ ಯಾಕೆ ಆ ರೀತಿ ಹೇಳಿಕೆ ಕೊಡ್ತಾರೆ ಅಂತ ಅನ್ಸುತ್ತೆ? ಅವ್ರು ಹೇಳಿದ ನಿನ್ನೆ ಲಾ ಸಂತೋಷ್ ಲಾಡ್ ಹೇಳಿದ್ ಕೇಳಿರ್ಬೇಕು ತಾವು. ಕೆರೆ ನೀರು ತೋರಿಸ್ತಾ ಇದ್ದಾರೆ, ಅದು ನದಿ ನೀರು ಬದಲು ಕೆರೆ ನೀರು ತೋರಿಸ್ತಾ ಇದ್ದಾರೆ, A I ಇದೆ ಅಂತ ಹೇಳ್ತಾರೆ, ಇಂಟೆಲಿಜೆನ್ಸ್ ಇದೆ ಅಂತ ಹೇಳ್ತಾರೆ, ಎಲ್ಲಿದೆ ಮೋದಿ ಹತ್ರ?
A I graphics.
ಒಂದು ಡ್ರೋನ್ ಕೂಡ ಹಾರಾಡೋದಿಲ್ಲ ಅಂತ ಸಂತೋಷ್ ಲಾಡ್ ಹೇಳ್ತಾರೆ. ರಹೀಂ ಖಾನ್ ಹೇಳಿದ್ರೆ ನೀವು ಹೇಳಿದ್ರಿ, ತಿಮ್ಮಾಪುರ್ ಹೇಳ್ತಾರೆ ಧರ್ಮ ನೋಡಿ ಹೊಡೆದಿಲ್ಲ ಅಂತ ಹೇಳ್ತಾರೆ.
ಇವತ್ತು ಶಿವಮೊಗ್ಗದಲ್ಲಿ ಆ ಹೆಣ್ಮಗಳು ಹೇಳಿದ್ದಾರೆ, ಧರ್ಮ ಕೇಳಿ ಹೊಡೆದ್ರು ಅಂತ ಶಿವಮೊಗ್ಗದಲ್ಲಿ ಇವತ್ತು ಪತ್ರಿಕೆಯಲ್ಲಿ ಬಂದಿದೆ.
ನಮಗ್ ಕೇಳಲಿಲ್ಲ, ಬೇರೆಯವರು ಕೇಳಿದ್ದಾರೆ ಅಂತ.
ಹಾಂ, ಬೇರೆ ಕೇಳಿದ್ದಾರೆ, ಬೇರೆಯವರು ಹೇಳಿರೋರು ಹೇಳಿದಾರಲ್ಲ,
ಹೌದು,
ಬೇರೆಯವ್ರು ಯಾರ್ಯಾರು ಕೇಳಿದಾರೋ ಹಾಂ ಹೇಳಿದ್ದಾರೆ ಅಲ್ಲ, ಅವರು ಬೇರೆಯವ್ರು ಹೇಳಿದ್ರು ಅಂತ ಹೇಳಿದ್ದಾರೆ.
ಕೇಳಲಿಲ್ಲ ಅಂತ ಹೇಳಿದ್ದಾರೆ.
ಅಲ್ಲಿ ಯಾರ್ಯಾರು ಹತ್ಯೆಗೊಳಗಾಗಿದ್ರು ಅವರ ಕುಟುಂಬದವ್ರು ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಭೂಷಣ್ ಅವರು ಮಿಲ್ಟ್ರಿ
ಹಾ.
ಅವರು ಹೇಳಿದ್ದಾರೆ. ಇದನ್ನು ನಾವು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇಲ್ಲ, ಇಡೀ ಇಂಡಿಯಾದಲ್ಲಿರೋ ಎಲ್ಲ ಚಾನಲನ್ನು ಹೇಳಿದ್ದಾರೆ. ಅವ್ರಿಗೆಲ್ಲ ಹಂಗಾರೆ ಸುದ್ದಿ ಹಾಕಿರೋದು ತಪ್ಪ? ಇಡೀ ಇಂಡಿಯಾದಲ್ಲಿರೋ ಎಲ್ಲ ಚಾನಲ್ಲು ಸುದ್ದಿ ತಪ್ಪ ಹಂಗಾರೆ? ಮೋಸ ಹಾಕಿದಾರ ಮಾಧ್ಯಮದವರು? ಮೋಸವಾಗಿ ಹಾಕಿದ್ದಾರೆ ಹೇಳಿ, ಕ್ರಮ ತೆಗೆದುಕೊಳ್ಳಿ. ಈಗ ಮಾಧ್ಯಮದವರು ಫಸ್ಟ್ ಮಾಧ್ಯಮದಲ್ಲೇ ಬಂದಿದ್ದು, ನಾವ್ಯಾರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಫಸ್ಟು ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಬಂತು. ಹಾಗಾದ್ರೆ ಕೇಸ್ ಹಾಕಲಿ ಎಲ್ಲ ಎಲೆಕ್ಟ್ರಾನಿಕ್ ಯಾರ್ಯಾರು ಮಾಧ್ಯಮದವರು ಧರ್ಮ ಕೇಳಿ ಹೊಡೆದಿಲ್ಲ ಅಂದರು ಅವ್ರ ಮೇಲೆ ಕೇಸ್ ಹಾಕ್ಲಿ. ಎಲ್ಲ ದಮ್ಮಿದ್ರೆ ಇವರಿಗೆ, ತಾಕತ್ತಿದ್ರೆ ಕೇಸ್ ಹಾಕ್ಲಿ ಅವ್ರ ಮೇಲೆ ಹಾಕಿ ನೋಡೋಣ, ತೀರ್ಮಾನ ಆಗೋಡ್ಲಿ, ಅದು ಸತ್ಯನ ಸುಳ್ಳೋ ತೀರ್ಮಾನ ಆಗಲಿ. ನಿಮ್ಗೇನಾನ ಗೌರವ ಇದ್ರೆ, ಮಾನ ಮರ್ಯಾದೆ ಇದ್ದರೆ ಕಾಂಗ್ರೆಸ್ ಅವರು ಹಾಕಿ ಕೇಸೆಲ್ಲ ಮಾಧ್ಯಮದ ಮೇಲೆ. ಮತ್ತು ನಾವೆಲ್ಲ ಹೇಳಿದ್ರಿ, ನಮ್ಮೇಲೂ ಕೇಸ್ ಹಾಕಿ, ನಮ್ಮೇಲೂ ಕೇಸ್ ಹಾಕಿ, ಮಾಧ್ಯಮದವ್ರ ಮೇಲೆ ಕೇಸ್ ಹಾಕಿ, ಆ ಎನ್ ಐನವ್ರು ಏನೋ ಹೇಳಿದ್ದಾರೆ ಅವ್ರ ಮೇಲೂ ಕೇಸ್ ಹಾಕಿ. ಫರೂಕ್ ಅಬ್ದುಲ್ಲಾ, ಒಮರ್ ಅಬ್ದುಲ್ಲಾ ಅವ್ರು ಹೇಳಿದ್ದಾರೆ, ಓ ವೈ ಸಿ ಹೇಳಿದ್ದಾರೆ, ಅವ್ರ ಮೇಲೂ ಕೇಸ್ ಹಾಕಿ. ನಿಮ್ಗೇನಾನ ನೀವು ನಿಜವಾದ ಕಾಂಗ್ರೆಸ್ ಅವರಾಗಿದ್ದರೆ, ನೀವು ನಿಜವಾಗೂ ಕಾಂಗ್ರೆಸ್ ಅವರಾಗಿದ್ದರೆ ಎಲ್ಲರ ಮೇಲೂ ಕೇಸ್ ಹಾಕಿ. ಇವರೆಲ್ಲರ ಮೇಲೆ ನಾನು ಹೇಳಿದ್ದೀನಲ್ಲ, ಎಲ್ಲರ ಮೇಲೂ ಕೇಸ್ ಹಾಕಿ ತಪ್ಪು ಹೇಳಿದರೆ. ಇಲ್ಲ ಅಂದರೆ ಈ ದೇಶದ ಜನಗಳ ಮುಂದೆ ಮಂಡಿಯೂರಿ ಕ್ಷಮಾಪಣೆ ಕೇಳಿ, ಮಂಡಿಯೂರಿ ಕ್ಷಮಾಪಣೆಯನ್ನು ಕೇಳಬೇಕು ಈ ದೇಶದ ಜನಗಳ ಮುಂದೆ. ಆ ಹಂಗೆ ಮಾಡಿದ್ರು ನಿಮ್ಮ ಪಾಪ ಕರ್ಮ ಹೋಗಲ್ಲ.
ಸರ್, ಈಗ ಸಿ ಎಂ ರಿಯಾಕ್ಟ್ ಮಾಡಿದ್ದಾರೆ.
ನಿನ್ನೆ ದಿನ ಸರ್ ವೇದಿಕೆ ಮೇಲೆ ನಿನ್ನೆ ದಿನ ಸರ್ ಅಧಿಕಾರಿಗಳು ಹೇಳಿದ್ರು.
ಬಿಜೆಪಿ ಅವರು ಫಸ್ಟ್ ರಾಜಕಾರಣಕ್ಕೆ ರಾಜೀನಾಮೆ ಕೊಡ್ಲಿ, ಆಮೇಲೆ ನಮ್ಮನ್ನ ರಾಜಕಾರಣ ರಾಜೀನಾಮೆ ಕೇಳಲಿ ಅಂತ ಸಿ ಎಂ ಈಗ ರಿಯಾಕ್ಟ್ ಮಾಡಿದ್ದಾರೆ.
ನಾವ್ಯಾರು ದೇಶ ವಿರೋಧಿ ಚಟು ದೇಶ ವಿರೋಧಿ ಹೇಳಿಕೆಯನ್ನು ಕೊಟ್ಟಿಲ್ಲ, ಪಾಕಿಸ್ತಾನ ಪರವಾಗಿ ಹೇಳಿಕೆಯನ್ನು ಕೊಟ್ಟಿಲ್ಲ. ನಾವು ನಾವೆಂಗೆ ದೇಶಕ್ಕೆ ದ್ರೋಹ ಬಗೀತೀರಿ? ನಾವು ನಾವ್ಯಾರು ಕೊಟ್ಟಿಲ್ಲಲ್ಲ. ಕೊಟ್ಟೋರು ಯಾರಿದಾರೋ ಅವರು ರಾಜಕೀಯದಿಂದ ನಿವೃತ್ತಿ ಆಗಬೇಕು. ನಾವ್ಯಾರು ಕೊಟ್ಟೇ ಇಲ್ಲಲ್ಲ. ಕೊಟ್ಟೋರು ನೀವು ತಾನೇ. ಇಲ್ಲ ಪ್ರೂವ್ ಮಾಡಿ, ಧರ್ಮ ಕೇಳಿ ಹೊಡೆದಿಲ್ಲ ಅಂತ ಪ್ರೂವ್ ಮಾಡಿ ಹಾಕಿ ಕೋರ್ಟ್ಗೆ ಹಾಕಿ, ಎಲ್ಲರ ಮೇಲೂ ಮಾನನಷ್ಟ ಮೊಕದ್ದಮೆ ಹಾಕ್ಬಿಡಿ. ಎಲ್ಲರ ಮೇಲೂ ಯಾವ್ಯಾವ ಚಾನಲ್ ಬಂದಿದೆ ಎಲ್ಲರ ಮೇಲೆ ಹಾಕಿ, ನಮ್ಮ ಮೇಲೂ ಹಾಕಿ, ಎಲ್ಲರ.